ಶತಮಾನ ಕಂಡ ಧಾರವಾಡ ಕೆಲಗೇರಿ ಕೆರೆಯಲ್ಲಿನ ಜಲಕಳೆ ತೆಗೆಯಲು ಹಾಗೂ ಕೆರೆ ಆವರಣದ ಸ್ವಚ್ಛತೆ ಕಾಪಾಡಲು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಕೆಲಗೇರಿ ಕೆರೆಯ ಸ್ವಚ್ಚತಾ ಕಾರ್ಯಕ್ರಮವನ್ನು ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ, ವಾಲ್ಮೀ ಧಾರವಾಡ, ಅಡ್ವಕೇಟ್ ಫೋಕಸ್ ಸೇರಿದಂತೆ ಕೆಲಗೇರಿ ಬಡಾವಣೆಯ ಜನರು ಸ್ವಚ್ಛತಾ ಅಭಿಯಾನ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಫೋನ್ ಮಾಡಿದ್ರಿ ಮತ್ತೆ?
ಇಲ್ಲ, ಮತ್ತೆ ಮಾಡಿಲ್ಲ. 9ಕ್ಕೆ 9 ಅಲ್ಲಿ ಬಿಡ್ತಾರ ಅವ್ರು.
ಆಗ.
9:50 ಈಗ ಬಂದ್ರೆ ಸಾವ್ಕಾರ ಸರ್, ಸಾವ್ಕಾರ ಸರ್.